ಇತ್ತಲ ಇತ್ತಲ ಮತ್ತನ ಇತ್ತಲ
ಕಟ್ಪಾಡಿ ಅರಸರಾಗಿರುವಂತಹ ನಾನು ಅಣ್ಣಯ್ಯ ಬೇರು ಎನ್ನುವುದಾಗಿ ಎಲ್ಲವರು ಕೊಂಡಾಡುತ್ತಾ ಇದ್ದಾರೆ.
ಹ್ಮ್ ಆ
ನಾನು ಅಡ್ಡಾಳವನ್ನು ಕೊಟ್ಟ ಸಂದರ್ಭದಲ್ಲಿ ಎಲ್ಲವರು ಎದ್ದು ನಿಂತು ಜಯಘೋಷವನ್ನು ಹಾಡುತ್ತಿದ್ದಾರೆ.
ಆ
ನನ್ನಕ್ಕಿಂತ ಹಿರಿಯವರೆಲ್ಲವರು ನನಗೆ ಆಶೀರ್ವಾದವನ್ನು ಮಾಡುವುದಕ್ಕೆ ಮುಂದಾಗಿದ್ದಾರೆ.
ಹ್ಮ್
ನನ್ನಕ್ಕಿಂತ ಕಿರಿಯವರು ನನ್ನಿಂದಲೂ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಿದ್ದಾರೆ.
ಆ ಹ್ಮ್
ಇದನ್ನೆಲ್ಲ ನೋಡುವಾಗ ಎಲ್ಲೆಲ್ಲ ಸಂತೋಷವಾಗ್ತಾ ಇದೆ ನನ್ನ ಪಾಲಿಗೆ.
ಆ
ಇಲ್ಲಿನ ರಾಜಕೀಯ ಬಗ್ಗೆ ಯೋಚನೆ ಮಾಡಿದ್ರೆ ಯಾವ ಸಮಸ್ಯೆಯೂ ಕಾಣುವುದಿಲ್ಲ.
ಆ ಹ್ಮ್
ಆದ್ರೆ ಇವತ್ತು ನನಗಾದ ಉದ್ದೇಶ ಏನು, ಮಾಡಿಕೊಂಡ ಕಾರ್ಯ ಏನು ಗೊತ್ತಾ?
ಏನು
ಉಪವನ ಅಂತ ಹೋಗಬೇಕು, ಅಲ್ಲಿರುವಂತಹ ಸೌಂದರ್ಯಗಳನ್ನೆಲ್ಲ ನೋಡಬೇಕು ಅನ್ನೋದಾಗಿ.
ಆ
ಆ ಕಾರಣಕ್ಕಾಗಿ ಅತ್ತ ನಡೀತೇನೆ.
ಒಂದು ದಿನ ಶ್ರೀದೇವಿ ಆ, ಆ, ಒಂದು ದಿನ ಶ್ರೀದೇವಿ ಅರುಸದಿ ಚಂದದಿ ಸಖಿಯರನು ಕೂಡುತ್ತ, ಚಂದದಿ ಸಖಿಯರನು ಕೂಡುತ್ತ. ಆ ಜಲಕ್ರೀಡೆ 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 ಬಯಸುತ್ತ ಬಂದಳಾಗ ಸುಂದರ ನದಿಯ ಬಳಿಗೆ, ಸುಂದರ ನದಿ ಬಳಿಗೆ, ನದಿಯ ಬಳಿಗೆ ಬಂದಳಾಗ. ಆ
ಮಯೂರಣ್ಣ ಫಾರಿನ್ಗೆ ಹೋಯಾಯ್ತಾ?
ಸುಂದರ ನದಿ ಬಳಿ ಜಲಕರೆ ಬಂದಳಾಗ ಶ್ರೀದೇವಿ ಬಂದಳೇ.
ಗಗನ ಸದೃಶವಾಗಿ ಶೋಭಿಸುವಂತಹ ನಾಡು ಉಡುಪುರ.
ಹ್ಮ್
ಅಲ್ಲಿನ ಒಂದು ಪ್ರಾಂತ್ಯ ನೋಡಿ ಸ್ವಾಮಿ, ಕಟಪಾಡಿ ಎನ್ನುವ ಹಾಗೆ.
ಆ ಆ
ಕಟಪಾಡಿ ಯಾರಿಗೂ ಗೊತ್ತಿಲ್ಲ ಹೇಳಿ?
ಎಲ್ಲರಿಗೂ
ಪ್ರಸಿದ್ಧವಾದಂತಹ ತಾಣ ಅಲ್ವಾ?
ಹ್ಮ್
ಹಾ, ಅಲ್ಲಿನ ಗಣ್ಯ ವ್ಯಕ್ತಿ ಎಂದೆನಿಸಿಕೊಂಡಂತಹ ನಂದನ, ಅವನಿಗೆ ತಂಗಿ ನಾನು.
ಆ ಹ್ಮ್ ಏನು?
ನನ್ನ ಹೆಸರು ಸಿರಿದೇವಿ ಎನ್ನುವ ಹಾಗೆ.
ಹ್ಮ್
ಸಕಾಲಕ್ಕೆ ಸರಿಯಾಗಿ ಅಣ್ಣ ಗುರುಮಠಕ್ಕೆ ಕಳುಹಿದ್ದಾನೆ.
ಆ
ಬೇಕಾದಂತ ವಿದ್ಯೆಗಳನ್ನೆಲ್ಲ ಕಲಿತು ಮನೆಗೆ ಹಿಂದಿರುಗಿ ಬಂದದ್ದು ಸತ್ಯ.
ಆ
ಆದ್ರೆ ಏನು ಮಾಡುದು ಹೇಳಿ, ಗುರುಮಠದಲ್ಲಿ ಎಲ್ಲೆಲ್ಲ ತಿರುಗಾಡಿಕೊಂಡಿದ್ದದ್ದು.
ಹ್ಮ್.